ಒಂಬತ್ತನೇ ವಯಸ್ಸಿನಲ್ಲಿ ಕಾಣೆಯಾದ ವ್ಯಕ್ತಿ ಗೂಗಲ್ ಮ್ಯಾಪ್ ಸಹಾಯದಿಂದ ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ತನ್ನ ಮನೆ ಸೇರಿದ್ದಾನೆ. ಹೌದು, ಒಂಬತ್ತನೇ ವಯಸ್ಸಿನಲ್ಲಿ ಕಾಣೆಯಾಗಿದ್ದ ಹುಡುಗನೊಬ್ಬ ಗೂಗಲ್ ಮ್ಯಾಪ್ ಸಹಾಯದಿಂದ ಮೂವತ್ತೆಂಟನೇ ವಯಸ್ಸಿನಲ್ಲಿ ತನ್ನ ಮನೆಯನ್ನ ಸೇರಿಕೊಂಡಿದ್ದಾನೆ. ಸಂಜಯ್ ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಮನೆ ಸೇರಿದ ಮಗ. ಈ ಘಟನೆ ನಡೆದಿರುವುದು ಹರಿಯಾಣದ ಅಂಬಾಲದಲ್ಲಿ. ಒಂಬತ್ತನೇ ವಯಸ್ಸಿನಲ್ಲಿ ಕಾಣೆಯಾಗಿದ್ದ ಮಗ ಸಂಜಯ್ ಮತ್ತೆ ಪವಾಡ ಸದೃಶ ರೀತಿಯಲ್ಲಿ ಮನೆಗೆ ಮರಳಿದ್ದನ್ನ ಕಂಡು ಪೋಷಕರು ಆತನನ್ನ ತಬ್ಬಿಕೊಂಡು ಕಣ್ಣೀರನ್ನ ಸುರಿಸಿದ್ದಾರೆ. ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಸಂಜಯ್ ತನ್ನ ಮನೆ ಸೇರಲು ಸಹಾಯವಾಗಿದ್ದು ಗೂಗಲ್ ಮ್ಯಾಪ್ ಅನ್ನೋದು ವಿಶೇಷವಾಗಿ ಕಂಡುಬಂದಿದೆ. ಅಂಬಾಲದ ಕ್ಯಾಂಟ್ನ ಕಬೀರ ನಗರದ ಸಂಜಯ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆಕಸ್ಮಿಕವಾಗಿ ಕಾಣೆಯಾಗಿದ್ದ. ಆಗ ಈತನಿಗೆ ಕೇವಲ ಒಂಬತ್ತು ವರ್ಷ. ಕಾಣೆಯಾಗಿ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ಸಂಜಯ್ ಮನೆಗೆ ಮರಳಿದ್ದು ಪೋಷಕರಿಗೆ ಆಶ್ಚರ್ಯವನ್ನ ತರಿಸಿದೆ. ಸಂಜಯ್ನನ್ನ ಆರಂಭದಲ್ಲಿ ನಮಗೆ ಗುರುತಿಸಲು ಆಗ್ಲೇ ಇಲ್ಲ. ತನ್ನ ಬಾಲ್ಯದ ಕತೆಗಳನ್ನ ಹೇಳ್ಬೇಕಾಯ್ತು. ಆಡಿದ ಆಟ, ಓಡಾಡಿದ ಜಾಗ, ಸ್ನೇಹಿತರ ಹೆಸರು ಸೇರಿದಂತೆ ಅನೇಕ ಬಾಲ್ಯದ ಕತೆಗಳನ್ನ ಹಂಚಿಕೊಂಡಾಗ ಈತನೇ ನನ್ನ ಮಗ ಅಂತ ನಮಗೆ ನಂಬಿಕೆ ಬಂತು. ಬಾಲಕನಿದ್ದಾಗ ಕಳೆದು ಹೋಗಿದ್ದ ಮಗ ಎದೆ ಎತ್ತರಕ್ಕೆ ಬೆಳೆದಿದ್ದಾನೆ. ಆತ ನಾಪತ್ತೆಯಾದಾಗ ಕೇವಲ ಆತನಿಗೆ ಒಂಬತ್ತು ವರ್ಷ. ಈಗ ಮನೆಗೆ ಬಂದದ್ದು ಪವಾಡವಲ್ಲದೆ ಮತ್ತೇನು ಎಂದು ಸಂಜಯ್ ಪೋಷಕರು ತಿಳಿಸಿದ್ದಾರೆ.